ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಪುಸ್ತಕ 22ನೇ ಅಧ್ಯಾಯ 39ರಿಂದ 42 ವಾಕ್ಯಗಳು. Luke chapter 22 verses 39 to 42. ತರುವಾಯ ಆತನು ಹೊರಟು ಪದ್ಧತಿ ಪ್ರಕಾರ ಎಣ್ಣೆ ಮರಗಳ ಗುಡ್ಡಕ್ಕೆ ಹೋದನು. ಶಿಷ್ಯರು ಆತನ ಹಿಂದೆ ಹೋದರು. ಆತನು ಕ್ಲುಪ್ತ ಸ್ಥಳಕ್ಕೆ ಬಂದಾಗ ಅವರಿಗೆ, ನೀವು ಶೋಧನೆಗೆ ಒಳಗಾಗದಂತೆ ದೇವರನ್ನು ಪ್ರಾರ್ಥಿಸಿರಿ ಎಂದು ಹೇಳಿದನು. ಆಮೇಲೆ ಆತನು ಅವರನ್ನು ಬಿಟ್ಟು ಕಲ್ಲೆಸುಗೆಯಷ್ಟು ದೂರ ಹೋಗಿ ಮೊಣಕಾಲೂರಿ, ತಂದೆಯೇ, ನಿನಗೆ ಇಷ್ಟವಿದ್ದರೆ ಈ ಪಾತ್ರೆಯನ್ನು ನನ್ನಿಂದ ತೊಲಗಿಸು, ಹೇಗೂ ನನ್ನ ಚಿತ್ತವಲ್ಲ ನಿನ್ನ ಚಿತ್ತವೇ ಆಗಲಿ ಅಂದನು. ಆಮೇನ್. ನೋಡಿರಿ, ಇಲ್ಲಿ ನಾವು ನೋಡುವ ಕಾರ್ಯ ನಮ್ಮೆಲ್ಲರಿಗೂ ಪರಿಚಯ ಇರುವಂತಹ ಕಾರ್ಯ. ಯೇಸು ಸ್ವಾಮಿ ಕ್ರೂಜೆಗೆ ಹೋಗುವುದಕ್ಕಿಂತ ಮುಂಚಿತವಾಗಿ ಗೆತ್ಸೆಮೆನೆ ಎಂಬ ತೋಟಕ್ಕೆ ಹೋಗಿ ಅಲ್ಲಿ ತನ್ನ ತಂದೆಯ ಸಂಗಡ ಮಾತನಾಡಿ ಪ್ರಾರ್ಥನೆ ಮಾಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ಈ ಗೆತ್ಸೆಮೆನೆಯ ಪ್ರಾರ್ಥನೆ ತುಂಬ ತುಂಬ ಮುಖ್ಯವಾದ ಒಂದು ಕಾರ್ಯವಾಗಿದೆ ಎಂಬುದಾಗಿ ನಾವು ನೋಡಬಹುದು. ಗೆತ್ಸೆಮನೆ ಎಂಬುದಾಗಿ ನೋಡುವಾಗ ಹಿಬ್ರಿಯ ಭಾಷೆಯಲ್ಲಿ ಅದು ಒಂದು ಎಣ್ಣೆ ತೆಗೆಯುವ ಒಂದು ಸ್ಥಳ, ಒಂದು ಆಯಿಲ್ ಪ್ರೆಸ್ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಈ ಒಂದು ತೋಟದಲ್ಲಿ ಹಲವಾರು ಎಣ್ಣೆ ಮರಗಳು ಇತ್ತು. ಈ ಎಣ್ಣೆ ಮರಗಳಿಂದ ಆ ಕಾಯಿಗಳನ್ನು, ಹಣ್ಣುಗಳನ್ನು ತಂದು ಅಲ್ಲಿ ಎಣ್ಣೆ ಮಾಡುತ್ತಾ ಇದ್ದರು. ಆ ಆಲಯ ಕೂಡ ಅಲ್ಲಿ ಇತ್ತು. ಆದ ಕಾರಣ ಇದು ಗೆತ್ಸೆಮನೆ ಎಂಬುದಾಗಿ ಹೆಸರುಗೊಂಡಿತ್ತು. ಆದರೆ ಇದೇ ಸ್ಥಳದಲ್ಲಿ ಪದ್ಧತಿ ಪ್ರಕಾರ ಯೇಸುಸ್ವಾಮಿ ಬಂದು ಪ್ರಾರ್ಥನೆ ಮಾಡುವವರಾಗಿದ್ದರು. ತನ್ನ ಈ ಒಂದು ದೊಡ್ಡ ಶೋಧನೆ, ಮರಣಕರವಾದ ಶೋಧನೆಯ ಒಂದು ಕಾಲ, ಶೋಧನೆಯ ಕಾಲ. ಇದೇ ಅಧ್ಯಾಯ 53ನೇ ವಾಕ್ಯ ಹೇಳುತ್ತಾ ಇದೆ, ಇದು ಅಂಧಕಾರದ ಕಾಲ ಎಂಬುದಾಗಿ. ಯೇಸು ಸ್ವಾಮಿಯ ಜೀವನದಲ್ಲಿ ಒಂದು ಮರಣದ ಅವಸ್ಥೆ, ಒಂದು ಕ್ರೂಜೀಕರಣದ ಅವಸ್ಥೆ ಬರುವಾಗ, ತನ್ನನ್ನು ಖೈದಿ ಮಾಡುವಂತಹ ಪರಿಸ್ಥಿತಿ ಹತ್ತರವಾಗಿದ್ದಾಗ ಯೇಸುಸ್ವಾಮಿ ಏನು ಮಾಡಿದರು? ಹೋಗಿ ಮೊಣಕಾಲೂರಿ ಆ ಗೆತ್ಸೆಮನೆ ತೋಟದಲ್ಲಿ ಪದ್ಧತಿ ಪ್ರಕಾರವಾಗಿ ಪ್ರಾರ್ಥನೆ ಮಾಡಿ ಶಿಷ್ಯರನ್ನ ನೋಡಿ ಹೇಳುತ್ತಾ ಇದ್ದಾರೆ, ನೀವು ಪ್ರಾರ್ಥನೆ ಮಾಡ್ರಿ, ಶೋಧನೆಗೆ ಒಳಗಾಗಬೇಡ್ರಿ. ಯಾಕಂದರೆ ಇದು ಶೋಧನೆಯ ಕಾಲ, ಅಂಧಕಾರದ ಕಾಲ. ಈಗ ನಾವು ಮನುಷ್ಯರ ಕೈಯಲ್ಲಿ ಒಪ್ಪಿಸಿ ಕೊಡಲ್ಪಡುವಂತಹ ಕಾಲ. ಇನ್ನು ಸ್ವಲ್ಪ ಸಮಯದಲ್ಲಿ ನನ್ನನ್ನು ಖೈದಿ ಮಾಡುವುದಕ್ಕೆ ಬರುತ್ತಾ ಇದ್ದಾರೆ ಎಂಬುದಾಗಿ ತಿಳಿದುಕೊಂಡ ಯೇಸುಸ್ವಾಮಿ, ಇದು ತಂದೆಯ ಚಿತ್ತವಾಗಿತ್ತು. ಈ ರೀತಿಯಾಗಿ ಅವರು ಶಿಲುಬೆಗೆ ಹೋಗಬೇಕು, ಇಡೀ ಮನುಕುಲಕ್ಕಾಗಿ ತನ್ನ ಪ್ರಾಣವನ್ನು ಕೊಡಬೇಕು ಎಂಬುದಾಗಿ. ಆದರೆ ಯೇಸುಸ್ವಾಮಿ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ. ಅವರ ಪ್ರಾರ್ಥನೆ ಏನೆಂಬುದಾಗಿ ನೋಡುವಾಗ, ತಂದೆಯೇ, ನಿನ್ನ ಚಿತ್ತವಿದ್ದರೆ ಈ ಪಾತ್ರೆ ನನ್ನಿಂದ ತೊಲಗಿಸು, ನಿನ್ನ ಚಿತ್ತ ಇದ್ದರೆ, ಚಿತ್ತವಿಲ್ಲದಿದ್ದರೆ ಇದನ್ನು ನಾನು ಧೈರ್ಯವಾಗಿ ಮುಂದೆ ಹೋಗುತ್ತೇನೆ, ಇದಕ್ಕೆ ನನಗೆ ಬಲ ಕೊಡು ಎಂಬುದಾಗಿ ಒಂದು ಹೋರಾಟದ ಪ್ರಾರ್ಥನೆ. ನೋಡಿರಿ, ಈ ಎಣ್ಣೆಯನ್ನು ಯಾವ ರೀತಿ ಹಿಂಡಿ ತೆಗೆಯುತ್ತಾರೋ, ಜಜ್ಜಿ ತೆಗೆಯುತ್ತಾರೋ, ಎಷ್ಟು ಜಜ್ಜಲ್ಪಟ್ಟರೂ ಆ ಎಣ್ಣೆ ಜಾಸ್ತಿ ಬರುತ್ತದೆ. ಅದೇ ರೀತಿ ಯೇಸುಸ್ವಾಮಿ ಜಜ್ಜಲ್ಪಟ್ಟರು. ಶಿಲುಬೆಗೆ ಹೋಗಿದ ಮೇಲೆ ಅಲ್ಲ, ಶಿಲುಬೆಗೆ ಹೋಗುವುದಕ್ಕಿಂತ ಮುಂಚೆನೆ ತನ್ನ ತಂದೆಯಾದ ದೇವರು ಈ ಇಡೀ ಮನುಕುಲದ ಪಾಪವನ್ನು, ಪಾಪದ ಹೊರೆಯನ್ನು, the burden, the weight, the pressure of the sins of the whole humanity ಯೇಸುಸ್ವಾಮಿಯ ಮೇಲೆ ಬಂದ ಕಾರಣ ಅಷ್ಟು ಪ್ರೆಷರಲ್ಲಿ ಯೇಸುಸ್ವಾಮಿ ಏನು ಮಾಡಿದರು? ಪ್ರಾರ್ಥನೆ ಮಾಡಿದರು, ತಂದೆಯ ಚಿತ್ತಕ್ಕೆ ಒಳಪಟ್ಟರು. ಇದೇ ರೀತಿ ನಮ್ಮ ನಿಮ್ಮ ಜೀವನದಲ್ಲಿ ಅಂಧಕಾರದ ಕಾಲ, ಮರಣದ ಕಾಲ ಅಥವಾ ಶೋಧನೆಯ ಕಾಲ ಬಂದಾಗ ನಾವೇನು ಮಾಡಬೇಕು? ಪ್ರಾರ್ಥನೆ ಮಾಡಬೇಕು. ಹಾಲೆಲೂಯ. ತಂದೆಯೇ, ನಿನ್ನ ಚಿತ್ತದಂತೆ ನಡೆಯಲಿ ಎಂಬುದಾಗಿ ನಮ್ಮ ಪ್ರಾರ್ಥನೆಯನ್ನು ನಾವು ಮಾಡುವವರಾಗಿಯೂ ಮುಗಿಸುವವರಾಗಿರಬೇಕು. ದೇವರೇ, ನಿನ್ನ ಚಿತ್ತ ನಡೆಯಲಿ, ನಿನ್ನ ಚಿತ್ತ ಇದುವೇ ಆದರೆ ಇದುವೇ ನಡೆಯಲಿ, ನನಗೆ ಬೇಕಾದ ಬಲ ಕೊಡು ಸ್ವಾಮಿ ಎಂಬುದಾಗಿ ಬೇಡಿಕೊಳ್ಳಬೇಕು ಎಂಬುದಾಗಿ ನಾವು ತಿಳಿದುಕೊಳ್ಳುತ್ತಾ ಇದ್ದೇವೆ. ಸೊ ಇದು ಯೇಸುಸ್ವಾಮಿಯ ಮಾದರಿಯ ಜೀವಿತ. ಹಾಲೆಲೂಯ. ನಮ್ಮ ಜೀವನದಲ್ಲೂ ಕೂಡ ಇಂತಹ ಅಂಧಕಾರ ಆಡಳಿತದ ಸಮಯಗಳು ಬರುತ್ತದೆ. ಆ ಸಮಯದಲ್ಲಿ ನಾವು ಏನು ಮಾಡಬೇಕು? ಸೋತು ಹೋಗಬಾರದು, ತಂದೆ ಚಿತ್ತವನ್ನು ಬಿಟ್ಟು ಓಡಿ ಹೋಗಬಾರದು. ಅರೆಸ್ಟ್ ಮಾಡಲಿಕ್ಕೆ ಬರುತ್ತಾ ಇದ್ದಾರೆ. ಯೇಸುಸ್ವಾಮಿ ಹೋಗಿ ಹೇಳುತ್ತಾ ಇದ್ದಾನೆ, ನಾನೇ ಯೇಸು, ಯಾರನ್ನ ಹುಡುಕುತ್ತಾ ಇದ್ದೀರಿ? ಯೇಸುವನ್ನ, ನಜರೇತಿನ ಯೇಸುವನ್ನ ಹುಡುಕುತ್ತಾ ಇದ್ದೇವೆ, ನಾನೇ ಆ ಯೇಸು ಎಂಬುದಾಗಿ ತನ್ನನ್ನು ಒಪ್ಪಿಸಿಕೊಟ್ಟನು. ಅಲ್ಲೆಲೂಯ. ಈ ಧೈರ್ಯ ಯಾವಾಗ ಬರುತ್ತದೆ? ಹಲ್ಲೆಲೂಯ. ಪ್ರಾರ್ಥನೆ ಮುಖಾಂತರ ತಂದೆ ಚಿತ್ತ ಅರಿತಾಗ ಈ ಧೈರ್ಯ ಬರುತ್ತದೆ. ನಮ್ಮನ್ನು ಒಪ್ಪಿಸಿಕೊಡೋಣವಾ ನಿನಗಾಗಿ, ನಮಗಾಗಿ, ಇಡೀ ಜಗತ್ತಿಗಾಗಿ. ಆ ಪಾಪದ ಒತ್ತಡ, ಆ ಪಾಪದ ಪ್ರೆಷರ್ ಅನ್ನ ತನ್ನ ಮೇಲೆ ಹಾಕಿಕೊಂಡು ಬೆವರು ಸುರಿಸಿ ಕಣ್ಣೀರಿನಿಂದ ಮಹಾಶಬ್ದದಿಂದ ಪ್ರಾರ್ಥನೆ ಮಾಡಿ ಕೇಳಿದ್ದು ಒಂದೇ, ದೇವರೇ, ತಂದೆಯೇ, ನಿನ್ನ ಚಿತ್ತ, ನಿನ್ನ ಚಿತ್ತ ನಡೆಯಲಿ, ನಿನ್ನ ಚಿತ್ತ ಪ್ರಕಾರ ನಡೆಯಲಿ ಎಂಬುದಾಗಿ ತನ್ನನ್ನು ಒಪ್ಪಿಸಿಕೊಟ್ಟ ಯೇಸುಸ್ವಾಮಿಯ ನಿಮಗಾಗಿ ನನಗಾಗಿ ಒಪ್ಪಿಸಿಕೊಟ್ಟರು. ಹಾಲೆಲೂಯ. ಜಜ್ಜಲ್ಪಟ್ಟರು. ಎಣ್ಣೆಯನ್ನು ಜಜ್ಜಿ, ಎಣ್ಣೆ ಮರ ಗಿಡ ಕಾಯಿಗಳನ್ನು ಜಜ್ಜಿ ಅದರಿಂದ ಎಣ್ಣೆ ತೆಗೆಯುವ ರೀತಿಯಲ್ಲಿ ಯೇಸುಸ್ವಾಮಿ ಜಜ್ಜಲ್ಪಟ್ಟರು. ಆ ಒಂದು ತೋಟದಲ್ಲಿ ತನ್ನನ್ನು ಒಪ್ಪಿಸಿಕೊಟ್ಟರು, ಜಜ್ಜಲ್ಪಟ್ಟರು, ತನ್ನನ್ನು ಒಪ್ಪಿಸಿಕೊಟ್ಟರು ತಂದೆಯ ಚಿತ್ತಕ್ಕೆ. ಇವತ್ತು ನಾವು ನೀವು ತಿಳಿದುಕೊಳ್ಳಬೇಕಾದ, ಕಲಿತುಕೊಳ್ಳಬೇಕಾದ ವಿಚಾರ, ನಾವು ಜಜ್ಜಲ್ಪಟ್ಟರು ದೇವರ ಚಿತ್ತವನ್ನೇ ಮಾಡಬೇಕು, ದೇವರ ಚಿತ್ತಕ್ಕೆ ನಮ್ಮನ್ನು ಒಳಪಡಿಸಬೇಕು ಎಂಬುದಾಗಿ. ಹಾಲೆಲೂಯ. ಅದರಿಂದ ತಂದೆಯ ನಾಮ ಮಹಿಮೆಯಾಗುತ್ತದೆ. ನಿಮಗೂ ನನಗೂ ದೇವರು ಘನಪಡಿಸುತ್ತಾರೆ. ಆಮೇನ್. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ಹಾಲೆಲೂಯ.
ಗೆತ್ಸೆಮನೆ ತೋಟಕ್ಕೆ ಹೋಗಿ ಇಡೀ ರಾತ್ರಿ ಪ್ರಾರ್ಥನೆಯಲ್ಲಿ ತನ್ನ ಸಮಯವನ್ನು ಕಳೆದು ತನ್ನ ಜೀವನವನ್ನು ಮನುಕುಲಕ್ಕಾಗಿ, ಪಾಪಗಳಿಗಾಗಿ, ಮರಣಕ್ಕಾಗಿ ತನ್ನನ್ನು ಒಪ್ಪಿಸಿಕೊಟ್ಟ ಆ ದಿನವನ್ನು ಯೋಚನೆ ಮಾಡಿಕೊಳ್ಳೋಣ. ನಿಮಗಾಗಿ ನನಗಾಗಿ ಆ ತೋಟದಲ್ಲಿ ಹೋಗಿ ತನ್ನನ್ನೇ ಒಪ್ಪಿಸಿಕೊಟ್ಟರು, ಜಜ್ಜಲ್ಪಟ್ಟರು. ಇಡೀ ಲೋಕದ ಭಾರ, ಪಾಪದ ಭಾರವನ್ನು ಹೊತ್ತುಕೊಂಡ ಯೇಸು ಸ್ವಾಮಿಯ ಜೀವಿತವನ್ನು ಮಾದರಿಯಾಗಿ ಇಟ್ಟುಕೊಂಡು ಯೇಸಪ್ಪ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ನಾವು ಕೂಡ ಇಂತಹ ಸಮಯಗಳು ಬರುವಾಗ ಅಪ್ಪ ಯೇಸು ಸ್ವಾಮಿ ನಿಮ್ಮನ್ನೇ ನಂಬಿದರಪ್ಪ. ಈಗ ನಾವು ನೋಡುತ್ತಾ ಇದ್ದೇವೆ, ಅವರು ದುಃಖ ಪಡುವಾಗ, ಗೆತ್ಸೆಮನೆ ತೋಟದಲ್ಲಿ ಅವರು ಬೋರಳು ಬಿದ್ದು ಪ್ರಾರ್ಥನೆ ಮಾಡುವಾಗ ಅವರು ಎಷ್ಟು ಮನುಷ್ಯಕುಮಾರನಾಗಿದ್ದರು, ನರ ಮಾಂಸದಲ್ಲಿ ಇದ್ದರು. He had become human to save you and me, to understand the pain. ಆ ನೋವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ನಮಗಾಗಿ ಅವರು ಒಂದು ಮನುಷ್ಯನಾಗಿ ಬದಲಾದರು. ಎರಡನೆಯದಾಗಿ ಅವರು ತನ್ನ ತಂದೆಯನ್ನೇ ಅವಲಂಬಿಸಿದರು. ಅಂಥ ಕಷ್ಟ ಕಾಲದಲ್ಲಿಯೂ ಕೂಡ ತಂದೆಯ ಚಿತ್ತವನ್ನೇ ಮಾಡಬೇಕು ಎಂಬುದಾಗಿ ತಂದೆಯನ್ನು ಅವಲಂಬಿಸಿದರು, ದೇವರ ಚಿತ್ತಕ್ಕೆ ಒಳಪಟ್ಟರು. ಅದೇ ರೀತಿಯಾಗಿ ದೇವರೇ ನಮಗೂ ಕಲಿಸಿಕೊಡ್ರಿ, ಆ ಕೃಪೆ ನಮಗೆ ಕೊಡ್ರಿ, ಆ ಒಂದು ಜೀವಿತ ನಮ್ಮದಾಗಲಿ ಏಸಪ್ಪ. ನಾವು ಕೂಡ ಯಾವುದೇ ಕಾರಣಗಳು ಅಪ್ಪ, ಅಂಧಕಾರದ ಕಾಲಗಳು ಬರುವಾಗ, ಶೋಧನೆಯ ಕಾಲಗಳು ಬರುವಾಗ ನಿಮ್ಮನ್ನೇ ಅವಲಂಬಿಸಿಕೊಂಡಿರುವುದಕ್ಕೆ ನಮಗೆ ಸಹಾಯ ಮಾಡ್ರಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಗೆತ್ಸೆಮನೆ ತೋಟದಲ್ಲಿ ಯೇಸುಸ್ವಾಮಿಯ ಪ್ರಾರ್ಥನೆ ನಾವು ಎಂದಿಗೂ ಮರೆಯಬಾರದು. ಅವ್ರು ಯಾವ ರೀತಿಯ ಅಂಥ ಕಠಿಣವಾದ ಸಮಯ, it was not easy, it is not an ordinary thing. ಅದು ಸಾಧಾರಣವಾದ ವಿಷಯ ಅಲ್ಲ, ಸಾಧಾರಣವಾದ ಪ್ರಾರ್ಥನೆ, ಸಾಧಾರಣವಾದ ಪರಿಸ್ಥಿತಿ ಅಲ್ಲವೇ ಅಲ್ಲ. ಇಡೀ ಜಗತ್ತಿನ ಪಾಪದ ಭಾರ ತನ್ನ ಮೇಲೆ ಇಡಲ್ಪಟ್ಟ ಒಂದು ಪರಿಸ್ಥಿತಿ. ಅದೇ ರೀತಿ ನಿಮ್ಮ ಜೀವನದಲ್ಲಿ ಬಂದರೂ ಚಿಂತೆ ಮಾಡದೆ ಪ್ರಾರ್ಥನೆಯಲ್ಲಿ ಗರ್ಭವೇದನೆಯ ಪ್ರಾರ್ಥನೆ ಮಾಡ್ರಿ, ದೇವರ ಚಿತ್ತವನ್ನು ಮಾಡ್ರಿ. ದೇವರು ನಿಮ್ಮನ್ನು ಖಂಡಿತ ಕೈ ಬಿಡುವುದಿಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.